ನಮಸ್ಕಾರ. ಪ್ರಾಚೀನ ಶ್ಲೋಕಗಳು ಅಂದ್ರೆ ಬರೀ ಭಕ್ತಿಗೀತೆಗಳು ಅನ್ಕೊಂಡಿದೀರಾ, ಅಥವಾ ಅವುಗಳ ಹಿಂದೆ ಗಣಿತ, ಖಗೋಳಶಾಸ್ತ್ರದ ದೊಡ್ಡದೊಡ್ಡ ರಹಸ್ಯಗಳೇ ಅಡಗಿರಬಹುದಾ? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಸಂಗೀತ, ಗಣಿತ ಮತ್ತು ಸ್ಮರಣೆಯ ಒಂದು ಅದ್ಭುತ ಸಂಗಮವನ್ನ ನೋಡೋಣ.
ನೋಡಿ, ಈ ಥರದ ಭಕ್ತಿ ತುಂಬಿದ ಶ್ಲೋಕಗಳು ಸಾವಿರಾರು ವರ್ಷಗಳಿಂದ ನಮ್ಮ ಭಾರತದ ಆಧ್ಯಾತ್ಮಿಕ ಸಂಸ್ಕೃತಿಯ ಒಂದು ಭಾಗ. ಆದ್ರೆ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಶ್ಲೋಕಗಳಿಗೆ ಬರೀ ಭಕ್ತಿಯ ಉದ್ದೇಶ ಅಷ್ಟೇ ಇರಲಿಲ್ಲ. ಬದ್ಲಿಗೆ ಜ್ಞಾನವನ್ನು ಭದ್ರವಾಗಿ ಕಾಪಾಡುವ ಇನ್ನೊಂದು ಉದ್ದೇಶನೂ ಇತ್ತು ಅನ್ನೋದು ಈಗ ನಿಧಾನವಾಗಿ ಗೊತ್ತಾಗ್ತಾ ಇದೆ.
ವಿಷ್ಣು ಸಹಸ್ರನಾಮದಂಥ ಸ್ತೋತ್ರಗಳು ಅವು ಕೇವಲ ಪ್ರಾರ್ಥನೆಗಳಾಗಿರ್ಲಿಲ್ಲ. ಬದಲಿಗೆ ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಜ್ಞಾನವನ್ನು ತುಂಬಾ ಸುರಕ್ಷಿತವಾಗಿ ದಾಟಿಸೋಕಿದ್ದಂಥ ಅದ್ಭುತ ಸಾಧನಗಳು. ಒಂದ್ರೀತಿ ಹೇಳೋದಾದ್ರೆ ಆಗಿನ ಕಾಲದ ಹೈಲಿ ಸೆಕ್ಯೂರ್ಡ್ ಡೇಟಾ ಟ್ರಾನ್ಸ್ಫರ್ ಇದ್ದಾಗೆ.
ಹಾಗಿದ್ರೆ ಈ ಹೆಸರುಗಳು ಬರೀ ಹೊಗಳಿಕೆ ಅಷ್ಟೇನಾ, ಅಥವಾ ಇದಕ್ಕೂ ಮೀರಿದ್ದೇನಾದ್ರೂ ಇದೆಯಾ? ಒಂದು ವೇಳೆ ಇಡೀ ಬ್ರಹ್ಮಾಂಡದ ರಚನೆಯನ್ನೇ ವಿವರಿಸೋ ಒಂದು ಸೀಕ್ರೆಟ್ ಕೋಡ್ ಲ್ಯಾಂಗ್ವೇಜ್ ಆಗಿದ್ರೆ? ಯೋಚನೆ ಮಾಡಿ, ಈ ಶ್ಲೋಕಗಳಲ್ಲಿ ಅಡಗಿರೋ ಗಣಿತದ ಸೂತ್ರಗಳು, ಖಗೋಳಶಾಸ್ತ್ರದ ಲೆಕ್ಕಾಚಾರಗಳನ್ನು ಹೊರತೆಗೆಯೋಕೆ ಒಂದು ಕೀ ಬೇಕಲ್ವಾ? ಹಾಗಿದ್ರೆ ಆ ಕೀ ಯಾವುದು? ಅದು ಹೇಗೆ ಕೆಲಸ ಮಾಡುತ್ತೆ?
ಆ ಕೀ ಬೇರೆ ಯಾವುದೂ ಅಲ್ಲ, ಅದೇ ಕಟಪಯಾದಿ ಪದ್ಧತಿ. ಇದು ಅಕ್ಷರಗಳನ್ನ ಸಂಖ್ಯೆಗಳಾಗಿ ಬದಲಾಯಿಸೋ ಒಂದು ತುಂಬಾನೇ ಹಳೆಯ ಮತ್ತು ಅಷ್ಟೇ ಬುದ್ಧಿವಂತಿಕೆಯ ಗೂಢಲಿಪಿ ವ್ಯವಸ್ಥೆ. ಸರಿ, ಹಾಗಿದ್ರೆ ಈ ಸಿಸ್ಟಮ್ ಬಳಸಿ ಹೇಗೆ ಕಾಂಪ್ಲೆಕ್ಸ್ ಸೈಂಟಿಫಿಕ್ ಡೇಟಾವನ್ನ ಕಾವ್ಯದಲ್ಲಿ ಬಚ್ಚಿಟ್ಟಿದ್ರು ಅಂತ ನೋಡೋಣ ಬನ್ನಿ. ಮೊದಲಿಗೆ ಈ ಕೆಲವು ಹೋಲಿಕೆಗಳನ್ನ ನೋಡಿ. ವಿಷ್ಣುವಿನ ಒಂದು ಹೆಸರು ಅಣುಹು. ಇದು ಆಧುನಿಕ ಭೌತಶಾಸ್ತ್ರದಲ್ಲಿ ನಾವು ಹೇಳೋ ಆಟಮ್ ಅಥವಾ ಪರಮಾಣುವನ್ನೇ ಸೂಚಿಸುತ್ತೆ. ಹಾಗೆಯೇ ಸೂಕ್ಷ್ಮಃ ಅನ್ನೋ ಹೆಸರು ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ ಅನ್ನ ನೆನಪಿಸುತ್ತೆ. ಇವು ಕೇವಲ ವ್ಯಾಖ್ಯಾನಗಳು ಅಷ್ಟೇ. ಬನ್ನಿ, ಇನ್ನು ನಿಖರವಾದ ಗಣಿತದ ಕಡೆಗೆ ಹೋಗೋಣ. ಹದಿನಾಲ್ಕನೇ ಶತಮಾನದಲ್ಲಿ ಸಂಗಮಗ್ರಾಮದ ಮಾಧವ ಅಂತ ಒಬ್ಬ ಮಹಾನ್ ಗಣಿತಜ್ಞ ಮತ್ತು ಖಗೋಳಶಾಸ್ತ್ರಜ್ಞ ಇದ್ರು. ಯೋಚನೆ ಮಾಡಿ, ಯುರೋಪ್ಗಿಂತ ನೂರಾರು ವರ್ಷಗಳ ಮೊದಲೇ ಅವರು ತ್ರಿಕೋನಮಿತಿಯ ಇನ್ಫೈನೈಟ್ ಸೀರೀಸ್ ಅನ್ನ ಕಂಡಿಡ್ದಿದ್ರು. ಆದ್ರೆ ಅವರು ಕಂಡಿಡಿದ ಅತ್ಯಂತ ನಿಖರವಾದ ಸೈನ್ ಮೌಲ್ಯಗಳನ್ನ, ಅಂದ್ರೆ ಜ ಅಂತ ಕರೀತಾರೆ, ಅದನ್ನ ಮುಂದಿನ ಪೀಳಿಗೆಗೆ ಹಾಳಾಗದಂತೆ ತಲುಪಿಸೋದು ಹೇಗೆ? ಅದಕ್ಕೆ ಅವರಿಗೆ ಒಂದು ದಾರಿ ಬೇಕಿತ್ತು.
ಅದಕ್ಕಾಗಿಯೇ ಅವರು ವಿಷ್ಣುವನ್ನು ಸ್ತುತಿಸುವ ಶ್ರೇಷ್ಠಂ ನಾಮ ವರಿಷ್ಠಾನಾಂ ಅನ್ನೋ ಶ್ಲೋಕವನ್ನು ಬಳಸ್ಕೊಂಡ್ರು. ಈಗ ನೋಡಿ, ಕಟಪಯಾದಿ ಪದ್ಧತಿಯ ಪ್ರಕಾರ ಈ ಶ್ಲೋಕದಲ್ಲಿರೋ ಪ್ರತಿಯೊಂದು ಅಕ್ಷರಕ್ಕೂ ಒಂದು ನಿರ್ದಿಷ್ಟ ಸಂಖ್ಯಾ ಮೌಲ್ಯ ಇದೆ. ಈ ಎಲ್ಲಾ ಸಂಖ್ಯೆಗಳನ್ನ ಒಟ್ಟಿಗೆ ಸೇರಿಸಿದಾಗ ಒಂದು ಅದ್ಭುತವಾದ ರಹಸ್ಯ ಹೊರಬರುತ್ತೆ. ಇಲ್ಲಿ ನಿಜವಾಗ್ಲೂ ಆಶ್ಚರ್ಯಪಡೋ ವಿಷಯ ಏನಪ್ಪಾ ಅಂದ್ರೆ, ಆ ಶ್ಲೋಕವನ್ನ ಡಿಕೋಡ್ ಮಾಡಿದಾಗ ಸಿಗೋ ಸಂಖ್ಯೆ ಇನ್ನೂರ ಇಪ್ಪತ್ನಾಲ್ಕು ಐವತ್ತು ಇಪ್ಪತ್ತೆರಡು. ಇದು ಸಾಮಾನ್ಯ ಸಂಖ್ಯೆ ಅಲ್ಲ. ಖಗೋಳಶಾಸ್ತ್ರದ ಲೆಕ್ಕಾಚಾರಗಳಿಗೆ ಬೇಕಾಗುವ ಅತ್ಯಂತ ನಿಖರವಾದ ಆರ್ಕ್ ಮಿನಿಟ್ ಮೌಲ್ಯ. ಅಂದ್ರೆ ಒಂದು ಪ್ರಾರ್ಥನೆಯ ಸಾಲಿನಲ್ಲಿ ಇಡೀ ಬ್ರಹ್ಮಾಂಡದ ನಕ್ಷನೆ ಅಡಗಿತ್ತು.
ಈ ಟೆಕ್ನಿಕ್ ಬರೀ ತ್ರಿಕೋಣಮಿತಿಗೆ ಮಾತ್ರ ಸೀಮಿತ ಆಗಿರ್ಲಿಲ್ಲ. Kalidina Sankhya ಅನ್ನೋ ಇನ್ನೊಂದು ಪದ್ಧತಿ ಇತ್ತು. ಇದರ ಮೂಲಕ ಮುಖ್ಯವಾದ ಐತಿಹಾಸಿಕ ಘಟನೆಗಳ ದಿನಾಂಕಗಳನ್ನ ಕಲಿಯುಗದ ಆರಂಭದಿಂದ ಎಷ್ಟು ದಿನಗಳಾಯ್ತು ಅಂತ ಲೆಕ್ಕ ಹಾಕಿ ದಾಖಲಿಸ್ತಾ ಇದ್ರು. ಇದಕ್ಕೊಂದು ಬೆಸ್ಟ್ ಉದಾಹರಣೆ ಅಂದ್ರೆ ಮೇಲ್ಪತ್ತೂರ್ ನಾರಾಯಣ ಭಟ್ಟತಿರಿಗಳು ಬರೆದ Narayaneeyam. Narayaneeyam ಗ್ರಂಥದ ಕೊನೆಯ ಸಾಲು ಹೀಗಿದೆ: ಆಯುರಾರೋಗ್ಯ ಸೌಖ್ಯಂ. ಇದನ್ನ ಕಟಪಯಾದಿ ಪದ್ಧತಿಯಲ್ಲಿ ಡಿಕೋಡ್ ಮಾಡಿದಾಗ ನಮ್ಗೆ ಸಿಗೋ ಸಂಖ್ಯೆ ಹದಿನೇಳು ಲಕ್ಷ ಹನ್ನೆರಡು ಸಾವಿರದ ಇನ್ನೂರ ಹತ್ತು. ಇದು ಬೇರೇನೂ ಅಲ್ಲ, ಕ್ರಿಸ್ತಶಕ ಸಾವಿರದ ಐನೂರ ಎಂಬತ್ತೇಳರಲ್ಲಿ ಆ ಗ್ರಂಥ ಪೂರ್ತಿಯಾದ ದಿನದ ನಿಖರವಾದ ಟೈಮ್ ಸ್ಟ್ಯಾಂಪ್. ಯಾರೂ ಕೂಡ ಬದಲಾಯಿಸೋಕಾಗದಂತಹ ಒಂದು ಪಕ್ಕಾ ಐತಿಹಾಸಿಕ ದಾಖಲೆ. ಇದೆಲ್ಲ ಕೇಳಿದ್ಮೇಲೆ ಒಂದು ಸಹಜವಾದ ಪ್ರಶ್ನೆ ಬರುತ್ತೆ. ಇಷ್ಟೊಂದು ಅಮೂಲ್ಯವಾದ ಸೈಂಟಿಫಿಕ್ ಮಾಹಿತಿಯನ್ನ ನೇರವಾಗಿ ಯಾಕೆ ಬರೆದಿಡ್ಲಿಲ್ಲ? ಯಾಕೆ ಈ ರೀತಿ ಶ್ಲೋಕಗಳಲ್ಲಿ ಮುಚ್ಚಿಡ್ಬೇಕಿತ್ತು? ಇದರ ಹಿಂದೆ ಮಾಹಿತಿ ಸಂರಕ್ಷಣೆಯ, ಅಂದ್ರೆ ಇನ್ಫಾರ್ಮೇಷನ್ ಸೆಕ್ಯೂರಿಟಿಯ ಒಂದು ಆಳವಾದ ವಿಜ್ಞಾನವೇ ಇದೆ.
ನೋಡಿ, ಪಾಶ್ಚಿಮಾತ್ಯ ವಿಜ್ಞಾನ ಹೆಚ್ಚಾಗಿ ಭೌತಿಕ ವಸ್ತುಗಳ ಮೇಲೆ ಅವಲಂಬಿತವಾಗಿದೆ. ಅಂದ್ರೆ ತಾಳೆಗರಿ ಇರ್ಬೋದು, ಕಾಗದ ಇರ್ಬೋದು, ಅಥವಾ ಇವತ್ತಿನ ಡಿಜಿಟಲ್ ಮೀಡಿಯಾ. ಆದ್ರೆ ಇವೆಲ್ಲವೂ ಕಾಲಕ್ರಮೇಣ ನಾಶವಾಗುವ ಸಾಧ್ಯತೆ ಇದೆ. ಆದ್ರೆ ನಮ್ಮ ವೈದಿಕ ಶ್ರುತಿ ಪರಂಪರೆ, ಅಂದ್ರೆ ಬಾಯಿಂದ ಬಾಯಿಗೆ ಕಂಠಪಾಠದ ಮೂಲಕ ಜ್ಞಾನವನ್ನ ಉಳಿಸ್ಕೊಳ್ಳೋ ಪದ್ಧತಿ, ಸಾವಿರಾರು ವರ್ಷಗಳಿಂದ ಜ್ಞಾನವನ್ನ ತುಂಬಾನೇ ಸುರಕ್ಷಿತವಾಗಿ ಇಟ್ಟಿದೆ.
ಅಷ್ಟೇ ಅಲ್ಲ, ಸಂಸ್ಕೃತ ಶ್ಲೋಕಗಳ ಛಂದಸ್ಸು, ಅಂದ್ರೆ ಅದರ ರಿದಮ್, ಒಂದು ರೀತಿ ಎರರ್ ಕರೆಕ್ಷನ್ ಸಿಸ್ಟಮ್ ಥರ ಕೆಲಸ ಮಾಡುತ್ತೆ. ಒಂದು ಅಕ್ಷರ ತಪ್ಪಾದ್ರೂ ಕೂಡ ಶ್ಲೋಕದ ಲಯ ತಪ್ಪುತ್ತೆ. ಆಗ ಪಠಿಸೋರ್ಗೆ ತಕ್ಷಣ ಗೊತ್ತಾಗುತ್ತೆ, ಓ, ಇಲ್ಲಿ ಏನೋ ಡೇಟಾ ಎರರ್ ಆಗಿದೆ ಅಂತ. ಮಾಹಿತಿಯ ಶುದ್ಧತೆಯನ್ನ ಕಾಪಾಡೋಕೆ ಇದೊಂದು ಅದ್ಭುತವಾದ ತಂತ್ರ ಅಲ್ವಾ? ಸರಿ, ಈ ಸಿದ್ಧಾಂತಗಳನ್ನೆಲ್ಲ ಒಂದು ಕ್ಷಣ ಬದಿಗಿಡೋಣ. ಹಾಗಿದ್ರೆ ಈ ಶ್ಲೋಕಗಳನ್ನ ಪಠಿಸೋದ್ರಿಂದ ಇವತ್ತಿನ ದಿನಗಳಲ್ಲಿ ನಮಗೇನಾದ್ರೂ ಪರಿಣಾಮಗಳಿವೆಯಾ? ಈ ಬಗ್ಗೆ ವಿಜ್ಞಾನ ಏನ್ ಹೇಳುತ್ತೆ? ಹೌದು, ಇತ್ತೀಚೆಗೆ ನರಮನೋವಿಜ್ಞಾನಿಗಳು ವಿಷ್ಣು ಸಹಸ್ರನಾಮದಂತಹ ಸ್ತೋತ್ರಗಳ ಪಠಣ ನಮ್ಮ ಮೆದುಳಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ವೈಜ್ಞಾನಿಕವಾಗಿ ಅಧ್ಯಯನ ಮಾಡ್ತಾ ಇದ್ದಾರೆ. ಸೊ ಇದು ಕೇವಲ ನಂಬಿಕೆಯ ವಿಷಯವಾಗಿ ಈಗ ಉಳಿದಿಲ್ಲ. ತುಂಬಾ ಇತ್ತೀಚೆಗೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಒಂದು ಅಧ್ಯಯನದ ಪ್ರಕಾರ, ಈ ಸ್ತೋತ್ರವನ್ನು ನಿಯಮಿತವಾಗಿ ಪಠಿಸೋದ್ರಿಂದ ಭಾವನಾತ್ಮಕ ಸಮತೋಲನ, ಒತ್ತಡ ಕಡಿಮೆ ಆಗೋದು, ಗಮನ ಕೇಂದ್ರೀಕರಿಸೋ ಸಾಮರ್ಥ್ಯ ಹೆಚ್ಚಾಗೋದು ಮತ್ತು ಮಾನಸಿಕ ಶಾಂತಿಯಂತಹ ಅನೇಕ ಪ್ರಯೋಜನಗಳು ಸಿಗುತ್ತೆ ಅಂತ ವೈಜ್ಞಾನಿಕವಾಗಿಯೇ ದೃಢಪಟ್ಟಿದೆ.
ಇದರ ಅರ್ಥ ಏನು ಗೊತ್ತಾ? ಪ್ರಾಚೀನ ಋಷಿಗಳು ಒಂದು ಪರ್ಫೆಕ್ಟ್ ಸಿಸ್ಟಮ್ ಅನ್ನೇ ರಚಿಸಿದ್ರು. ಒಂದು ಕಡೆ ಡೇಟಾವನ್ನ ಗೂಢಲಿಪಿಯ ಮೂಲಕ, ಇನ್ನೊಂದು ಕಡೆ ಅದನ್ನ ಸಾಗಿಸೋ ಮಾಧ್ಯಮವಾದ ಪಠಣವನ್ನ ಮಾನಸಿಕ ಪ್ರಯೋಜನಗಳ ಮೂಲಕ ಸಂರಕ್ಷಿಸಿದ್ರು. ಇದು ಜ್ಞಾನ ಮತ್ತು ಯೋಗಕ್ಷೇಮದ ಒಂದು ಅದ್ಭುತ ಸಂಯೋಜನೆ.
ಹಾಗಿದ್ರೆ ಗಣಿತ, ಸಂಗೀತ ಮತ್ತು ಸ್ಮರಣೆಯ ಈ ಅದ್ಭುತ ಸಮ್ಮಿಳನ ನಮ್ಮನ್ನ ಒಂದು ದೊಡ್ಡ ಪ್ರಶ್ನೆಯ ಮುಂದೆ ನಿಲ್ಲಿಸುತ್ತೆ. ಪ್ರಾಚೀನ ಗ್ರಂಥಗಳಲ್ಲಿ ಸರಿಯಾದ ಕೀ ಸಿಕ್ಕಿದ್ರೆ ಅನ್ಲಾಕ್ ಆಗೋಕೆ ಕಾಯ್ತಾ ಇರೋ ಇನ್ನೆಷ್ಟು ರಹಸ್ಯಗಳು ಅಡಗಿರಬಹುದು? ಇದರ ಬಗ್ಗೆ ಖಂಡಿತ ಯೋಚನೆ ಮಾಡಿ.